ಪಾಕಿಸ್ತಾನ ಮಿಸುಕಾಡದಂತೆ ಭಾರತ ಸರ್ಕಾರ ಬಿಗಿಪಟ್ಟು ಹಾಕಿದೆ. ನೀರು ಮತ್ತು ರಾಜತಾಂತ್ರಿಕ ಸಂಬಂಧಗಳಿಗೆ ಪ್ರಧಾನಿ ಮೋದಿ ಆಡಳಿತವು ನಿರ್ಬಂಧ ಹಾಕಿದೆ. ಭಾರತದ ಈ ಭಾರೀ ಪ್ರತಿಕ್ರಿಯೆಗೆ ದಿಕ್ಕೆಟ್ಟಿರುವ ಪಾಕಿಸ್ತಾನ ಭಾರತೀಯರ ಮೇಲೂ ನಿರ್ಬಂಧ ಹಾಕ್ತಿದೆ. ಯಾವಾಗ ಯಾವ ದಿಕ್ಕಿನಿಂದ ಯಾವ ಫೈಟರ್ ಜೆಟ್ಗಳು ನುಗ್ಗಿ ಬಾಂಬ್ ಹಾಕಿ ಉಡಾಯಿಸಿಬಿಡ್ತವೋ ಅನ್ನೋ ಭಯದಲ್ಲಿ ಪಾಕಿಸ್ತಾನವು ತನ್ನ ವಾಯುವಲಯವನ್ನು ಭಾರತದ ಬಳಕೆಗೆ ಬಂದ್ ಮಾಡಿ ಕಣ್ಣು ಮುಚ್ಕೊಂಡಿದೆ. ಭಾರತೀಯರಿಗೆ ಪಾಕ್ ವೀಸಾ ಕ್ಯಾನ್ಸಲ್, ವ್ಯಾಪಾರ ವಹಿವಾಟುಗಳಿಗೂ ಬ್ರೇಕ್. ಜಮ್ಮು ಕಾಶ್ಮೀರದ ಪಹಲ್ಗಾಮ್‌ನಲ್ಲಿ ಉಗ್ರರು ನರಮೇಧ ನಡೆಸಿದ್ದಾರೆ. ಭಾರತದ 25 ಮಂದಿ ಮತ್ತು ನೇಪಾಳದ ಒಬ್ಬ ಪ್ರವಾಸಿಗರನ್ನ ಗುಂಡಿಟ್ಟು ಹತ್ಯೆ ಮಾಡಿದ್ದಾರೆ. ಅವರ ಹೆಂಡತಿ ಮಕ್ಕಳ ಎದುರೇ ಅಟ್ಟಹಾಸ ಮೆರೆದು ಭಾರತ ಸರ್ಕಾರಕ್ಕೆ ಬಹಿರಂಗವಾಗಿ ಎಚ್ಚರಿಕೆ ಕೊಟ್ಟು ಪರಾರಿಯಾಗಿದ್ದಾರೆ. ಹಿಂಸಾಚಾರವನ್ನು ಹರಡುವ ಇಂಥ ಕ್ರಿಮಿಗಳಿಗೆ ಇಷ್ಟೊಂದು ಧೈರ್ಯ ಎಲ್ಲಿಂದ ಬಂತು? ಇವರಿಗೆಲ್ಲ ಕುಮ್ಮಕ್ಕು ಸಹಕಾರ ಕೊಡ್ತಿರೋರು ಯಾರು? ಇವರು ಎಲ್ಲಿಂದ ಭಾರತದ ನೆಲಕ್ಕೆ ನುಸುಳಿದ್ರು? ಈ ಎಲ್ಲ ಪ್ರಶ್ನೆಗಳಿಗೂ ಪಾಕಿಸ್ತಾನ ಅನ್ನೋದೇ ಅಂತಿಮ ಉತ್ತರವಾಗುತ್ತೆ. ಭಾರತ ಪಾಕಿಸ್ತಾನ ಗಡಿಯನ್ನ ದಾಟಿ ಕಾಶ್ಮೀರದಲ್ಲಿ ಭಯೋತ್ಪಾದಕರು ಅಮಾಯಕರನ್ನ ಬಲಿ ಪಡೆದಿದ್ದಾರೆ. ಅದಕ್ಕೆ ಭಾರತದ ವಿದೇಶಾಂಗ ಸಚಿವಾಲಯವು ರಾಜತಾಂತ್ರಿಕವಾಗಿ ದಿಟ್ಟ ಕ್ರಮಗಳನ್ನ ಏಪ್ರಿಲ್ 23ರಂದು ಘೋಷಣೆ ಮಾಡಿದೆ. ಆ ಎಲ್ಲ ಪಟ್ಟುಗಳಿಂದ ಬಿಡಿಸ್ಕೊಳ್ಳೋಕೆ ಪಾಕಿಸ್ತಾನವು ಸಿಕ್ಕ ಸಿಕ್ಕ ಕ್ರಮಗಳನ್ನೆಲ್ಲ ಹೇರ್ತಾ ಇದೆ. ಏಪ್ರಿಲ್ 24ರಂದು ಪಾಕಿಸ್ತಾನ ಸರ್ಕಾರವೂ ಕೂಡ ಮಹತ್ವದ ಸಭೆ ನಡೆಸಿ ಭಾರತದ ವಿರುದ್ಧ ಹತ್ತಾರು ನಿರ್ಬಂಧಗಳನ್ನು ಹಾಕಿದೆ. ಭಾರತದಲ್ಲಿರುವ ಎಲ್ಲ ಪಾಕಿಸ್ತಾನಿಯರು ಜಾಗ ಖಾಲಿ ಮಾಡುವಂತೆ ಭಾರತವು 2 ದಿನಗಳ ಸಮಯ ಕೊಟ್ಟರೆ ಪಾಕಿಸ್ತಾನವು ಭಾರತೀಯರಿಗೂ ವೀಸಾ ರದ್ದುಪಡಿಸಿದೆ. ಭಾರತದ ಎಲ್ಲ ವಿಮಾನಯಾನ ಸಂಸ್ಥೆಗಳ ವಿಮಾನಗಳಿಗೂ ಪಾಕಿಸ್ತಾನದ ವಾಯುವಲಯವನ್ನು ಪ್ರವೇಶಿಸುವುದಕ್ಕೆ ನಿರ್ಬಂಧ ಹಾಕಲಾಗಿದೆ. ಭಾರತದ ಯಾವುದೇ ವಿಮಾನಗಳು ಪಾಕಿಸ್ತಾನದ ಮೇಲೆ ಹಾರಾಟ ಮಾಡುವ ಅವಕಾಶವನ್ನ ತೆಗೆದುಹಾಕಲಾಗಿದೆ. ಇನ್ನು ಪಾಕಿಸ್ತಾನದಿಂದಾಗಲಿ ಅಥವಾ ಯಾವುದೇ ದೇಶವು ಪಾಕಿಸ್ತಾನದ ಮೂಲಕ ಭಾರತದೊಂದಿಗೆ ವ್ಯಾಪಾರ ವಹಿವಾಟು ನಡೆಸೋದನ್ನ ರದ್ದುಪಡಿಸಿದೆ. ಇನ್ನು ಪಾಕಿಸ್ತಾನಿಯರು ಭಾನುವಾರದೊಳಗೆ ಭಾರತದಿಂದ ಹೊರಡಬೇಕಾಗಿದೆ. ಹಾಗೆ ಭಾರತೀಯರು ಪಾಕಿಸ್ತಾನಕ್ಕೆ ಪ್ರಯಾಣ ಬೆಳೆಸದಂತೆಯೂ ಭಾರತ ಸರ್ಕಾರವು ಸಲಹೆ ಮಾಡಿದೆ. ಸಿಂಧೂ ನದಿಯ ನೀರನ್ನು ಹಂಚಿಕೊಳ್ಳುವ ಒಪ್ಪಂದವನ್ನು ಭಾರತ ರದ್ದುಪಡಿಸಿದೆ. ಸಿಂಧೂ ನದಿಯ ನೀರನ್ನು ತಡೆಯುವುದು ಅಂದ್ರೆ ಯುದ್ಧಕ್ಕೆ ಸಮಾನ ಅಂತ ಪಾಕಿಸ್ತಾನ ಪ್ರತಿಕ್ರಿಯಿಸಿದೆ. ಪಾಕಿಸ್ತಾನವು ಭಾರತದ ಜೊತೆಗಿನ 1972ರ ಶಿಮ್ಲಾ ಒಪ್ಪಂದವನ್ನು ಅಮಾನತಿನಲ್ಲಿಟ್ಟಿದೆ. ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಈ ಎಲ್ಲ ನಿರ್ಧಾರಗಳನ್ನು ಕೈಗೊಳ್ಳಲಾಗಿದೆ. ಪಾಕಿಸ್ತಾನವು ವಾಘಾ ಗಡಿಯನ್ನು ತಕ್ಷಣದಿಂದಲೇ ಜಾರಿಗೆ ಬರುವಂತೆ ಬಂದ್ ಮಾಡಿದೆ. ಏಪ್ರಿಲ್ 30ರೊಳಗೆ ಭಾರತೀಯರು ವಾಪಸ್ ಹೋಗಲು ಅಂತಿಮ ಗಡುವು ಕೊಡಲಾಗಿದೆ. ಏನಿದು ಶಿಮ್ಲಾ ಒಪ್ಪಂದ?
ಗಡಿಯಲ್ಲಿ ಯುದ್ಧ ಶುರು. 1971ರಲ್ಲಿ ನಡೆದ ಇಂಡೋ ಪಾಕಿಸ್ತಾನ ಯುದ್ಧದಲ್ಲಿ ಬಾಂಗ್ಲಾದೇಶವನ್ನು ಪಾಕಿಸ್ತಾನದಿಂದ ಮುಕ್ತಗೊಳಿಸಲಾಯಿತು. ಬಾಂಗ್ಲಾ ಪರವಾಗಿ ಭಾರತದ ಭದ್ರತಾ ಪಡೆಗಳು ಪಾಕಿಸ್ತಾನದ ವಿರುದ್ಧ ಹೋರಾಟ ನಡೆಸಿದ್ವು. ಈ ಹೋರಾಟದ ಬಳಿಕ ಭಾರತ ಮತ್ತು ಪಾಕಿಸ್ತಾನದ ಸರ್ಕಾರಗಳ ಮಧ್ಯೆ ಆಗಿದ್ದೇ ಶಿಮ್ಲಾ ಒಪ್ಪಂದ. 1972ರ ಜುಲೈ 2ರಂದು ಉಭಯ ರಾಷ್ಟ್ರಗಳ ನಡುವೆ ಗಡಿಗಳಲ್ಲಿ ಕದನ ವಿರಾಮದ ಭಾಗವಾಗಿ ಶಿಮ್ಲಾ ಒಪ್ಪಂದವನ್ನು ಮಾಡಿಕೊಳ್ಳಲಾಯಿತು. ಭಾರತದ ಪ್ರಧಾನಿ ಇಂದಿರಾ ಗಾಂಧಿ ಮತ್ತು ಪಾಕಿಸ್ತಾನದ ಅಧ್ಯಕ್ಷ ಜುಲ್ಫಿಕರ್ ಅಲಿ ಭುಟ್ಟೋ ನಡುವೆ ಮಾತುಕತೆ ನಡೆದು ಎರಡೂ ದೇಶಗಳ ನಡುವೆ ಶಾಂತಿ ನೆಲೆಸುವಂತೆ ಮಾಡೋಕೆ ಈ ಒಪ್ಪಂದವು ಏರ್ಪಟ್ಟಿತ್ತು. 1971ರ ಯುದ್ಧದ ಬಳಿಕ ಕಾಶ್ಮೀರದ ಗಡಿಭಾಗಗಳಲ್ಲಿ ಗಡಿ ನಿಯಂತ್ರಣ ರೇಖೆ ಅಥವಾ LOC ರೂಪಿಸಲಾಯಿತು. ಎರಡೂ ರಾಷ್ಟ್ರಗಳು LOCಯನ್ನು ದಾಟದಂತೆ ಹಾಗೂ ಗಡಿಯಲ್ಲಿ ಯುದ್ಧ ಮಾಡದಂತೆ ಒಪ್ಪಂದಕ್ಕೆ ಬರಲಾಯಿತು. ಎಲ್ಲ ವಿಷಯಗಳನ್ನ, ವಿಶೇಷವಾಗಿ ಕಾಶ್ಮೀರ ವಿವಾದವನ್ನ ಶಾಂತಿಯಿಂದ ಮಾತುಕತೆ ಮೂಲಕ ಬಗೆಹರಿಸಿಕೊಳ್ಳುವುದು ಈ ನಿರ್ಧಾರದ ಉದ್ದೇಶವಾಗಿತ್ತು. ಈ ಒಪ್ಪಂದವು ಜಾರಿಯಲ್ಲಿದ್ದಾಗಲೂ LOCಯಲ್ಲಿ ಗುಂಡಿನ ಚಕಮಕಿಗಳು ಹಾಗೂ ದಾಳಿಗಳು ನಡೆದಿವೆ. LOC ಉದ್ದಕ್ಕೂ ಭದ್ರತಾ ಪಡೆಗಳನ್ನು ನಿಯೋಜಿಸಲಾಗ್ತಿದೆ. ಹಾಗೆ ಎರಡೂ ರಾಷ್ಟ್ರಗಳು ಪರಮಾಣು ಶಕ್ತಿಯನ್ನ ಒಳಗೊಂಡಿರುವ ರಾಷ್ಟ್ರಗಳಾಗಿವೆ. ಅಣ್ವಸ್ತ್ರಗಳು ಇರೋದ್ರಿಂದ ಎರಡೂ ರಾಷ್ಟ್ರಗಳು ಸಮಾನ ಶಕ್ತಿಯನ್ನ ಸಾಧಿಸಿದಂತಾಗಿದೆ. ಆದರೆ ಶಿಮ್ಲಾ ಒಪ್ಪಂದವು ಅಧಿಕೃತವಾಗಿ ಅಮಾನತಿಗೆ ಒಳಪಟ್ಟರೆ ಗಡಿಭಾಗಗಳಲ್ಲಿ ಬಂದೂಕು ಹಾಗೂ ಶಸ್ತ್ರಾಸ್ತ್ರಗಳ ಸದ್ದು ಜೋರಾಗುತ್ತೆ ಹಾಗೂ ಶಾಂತಿಯ ಮಾತುಕತೆಗಳು ನಿಶಬ್ದ ಆಗ್ತವೆ. ಅಂದರೆ ಪಾಕಿಸ್ತಾನವು ಯುದ್ಧಕ್ಕೆ ಸಜ್ಜಾಗಿದೆಯಾ? ಇದಕ್ಕೆ ಶೀಘ್ರದಲ್ಲೇ ಉತ್ತರ ಸಿಗಬಹುದು. ಈ ತಳಮಳದ ಸ್ಥಿತಿಯ ನಡುವೆ ಗಡಿ ಭದ್ರತಾ ಪಡೆ BSFನ ಯೋಧರನ್ನ ಪಾಕಿಸ್ತಾನದ ರೇಂಜರ್ಸ್ ವಶಕ್ಕೆ ಪಡೆದಿದ್ದಾರೆ. ಆಕಸ್ಮಿಕವಾಗಿ BSF ಯೋಧ ಪಂಜಾಬ್ ಗಡಿಯನ್ನು ದಾಟಿದ್ದಾರೆ. ಎರಡೂ ರಾಷ್ಟ್ರಗಳ ಪಡೆಗಳ ನಡುವೆ ಯೋಧನ ಬಿಡುಗಡೆಗಾಗಿ ಮಾತುಕತೆ ನಡೀತಿರೋದಾಗಿ ತಿಳಿದು ಬಂದಿದೆ. BSFನ 182ನೇ ಬೆಟಾಲಿಯನ್ನ ಕಾನ್ಸ್ಟೇಬಲ್ PK ಸಿಂಗ್ರನ್ನ ಫೆರೋಜ್ಪುರ್ ಗಡಿ ಭಾಗದಲ್ಲಿ ಪಾಕಿಸ್ತಾನದ ರೇಂಜರ್ಗಳು ಬುಧವಾರ ವಶಕ್ಕೆ ಪಡೆದಿದ್ದಾರೆ. ಸಮವಸ್ತ್ರದಲ್ಲಿದ್ದ ಯೋಧ ಸರ್ವಿಸ್ ರೈಫಲ್ ಹಿಡಿದಿದ್ರು. ಸ್ಥಳೀಯ ರೈತರೊಂದಿಗೆ ಮರದ ನೆರಳಿನಲ್ಲಿ ವಿಶ್ರಾಂತಿ ಪಡೆಯುವಾಗ ಈ ಬಂಧನ ಆಗಿದೆ. ಹಲವು ಬಾರಿ ಇಂಥ ಘಟನೆಗಳು ನಡೆದಿದ್ರೂ ಪಹಲ್ಗಾಮ್ ದಾಳಿಯ ಬಳಿಕ ಎರಡೂ ರಾಷ್ಟ್ರಗಳ ನಡುವಿನ ಸಂಬಂಧ ಹದಗೆಟ್ಟಿರೋದ್ರಿಂದ ಈ ಘಟನೆಯು ಗಂಭೀರ ರೂಪ ಪಡೆಯುವ ಸಾಧ್ಯತೆ ಇದೆ.